ಇವತ್ತು ಸಂತ ಸೇವಾಲಾಲ್ ಮಹಾರಾಜರ ದೇವಾಲಯ ನಿರ್ಮಾಣ ಆಗ್ತಾ ಇದೆ. ಹದಿನೆಂಟನೇ ಶತಮಾನದಲ್ಲಿ ಅವತರಿಸಿದಂಥ ಒಂದು ದೊಡ್ಡ ನಕ್ಷತ್ರ ಅದು. ಬಂಜಾರ ಸಮುದಾಯದಲ್ಲಿ ಹುಟ್ಟಿ ಭವ್ಯ ಭಾರತಕ್ಕೆ ಬೆಳಕಾದಂಥ ಸೇವಾಲಾಲ್ ಮಹಾರಾಜ್ ಅವರಿಗೆ ಇವತ್ತು ನಾವು ಭಕ್ತಿಯ ಸಮರ್ಪಣೆ ಮಾಡೋಣ. ಯಾಕೆ ಅಂದರೆ ದೇವರು ಬೇರೆ, ದೇವತಾ ರೂಪದ ಮನುಷ್ಯ ಬೇರೆ. ಗುರುಗಳು ಶಿಕ್ಷಣ ಸೇವೆಗೆ ಒತ್ತು ಕೊಟ್ಟು ಇಡೀ ವಿಶ್ವದಾದ್ಯಂತ ಸೇವಾಲಾಲ್ ಮಹಾರಾಜರು ಅಂದರೆ ಒಂದು ತಾಧ್ಯಾತ್ಮ ಭಾವನೆ ಉಂಟಾಗುವಂತೆ ಮಾಡಿದ್ದ. ನೋಡಿ, ಅವರು ಶ್ರೀಮಂತರು ಆಗಿದ್ದವರು, ಬಡವರು ಆದವರು, ಮತ್ತೆ ಶ್ರೀಮಂತರು ಆದವರು, ಆಮೇಲೆ ಸಾಧು ಆದವರು. ಮೂಲತಃ ಅವರೆಂಥ ಶ್ರೀಮಂತರು ಅಂದರೆ ಅವ್ರ ತಾತನ ಹತ್ರ ನಾಲ್ಕು ಸಾವಿರ ದನ ಇತ್ತಂತೆ. ಸೇವಾಲಾಲ್ ಮಹಾರಾಜರ ತಾತ ರಾಮೋಜಿ ನಾಯಕ್ ಅವ್ರ ಹತ್ರ ನಾಲ್ಕು ಸಾವಿರ ದನ. ಏನು ಎರಡು ದನ ಸಾಕೋದೇ ಕಷ್ಟ ನಾವು ಇವತ್ತಿನ ಕಾಲದಲ್ಲಿ. ನಿಜವಾದ ಶ್ರೀಮಂತಿಗೆ ಯಾವುದು ಗೊತ್ತಾ? ಗೋಮಾತೆಯ ಸೇವೆ, ನಾಲ್ಕು ಸಾವಿರ ದನ ಅಂತ ರಾಮೋಜಿ ನಾಯಕರ ಹಿರಿಯ ಮಗ ಭೀಮಾನಾಯಕ್ ಧರ್ಮಿಣಿ ದೇವಿಯ ಪುತ್ರರಾಗಿ ಹುಟ್ಟಿ ಸೇವಾಲಾಲ್ರವರು, ಸಂತ ಸೇವಾಲಾಲ್ರವರು. ಅವರು ನೀವೆಲ್ಲ ಮರಿಯಮ್ಮ ಅಂತ ಇವತ್ತು ಪೂಜೆ ಮಾಡ್ತಿದ್ದೀರಿ. ಮೂಲತಃ ದೇವತೆ ಯಾರು ಗೊತ್ತಾ? ಸಿರಸಿ ಮಾರಿಕಾಂಬ ಅಂತ. ಸೇವಾಲಾಲ್ ಹುಟ್ಟಿದ್ದೇ ಮಾರಿಕಾಂಬನ ಆಶೀರ್ವಾದದಿಂದ. ಅದಕ್ಕೆ ಮರಿಯಮ್ಮ ಮರಿಯಮ್ಮ ನಿಮ್ಮಲ್ಲಿ ಹೆಸರೆಲ್ಲ ಕಟ್ಕಂತ ಅಂತ ಮಹನೀಯರನ್ನ ಭಕ್ತಿಯಿಂದ ಬೇಡೋಣ, ಪ್ರೀತಿಯಿಂದ ಬೇಡೋಣ. ಬಂಜಾರ ಸಮುದಾಯದಿ ಜನಿಸಿದ ಬಂಗಾರ, ವಿಶ್ವವೇ ಪೂಜಿಸಿತು ನಿಮ್ಮನು ಸಿಂಗಾರ. ಬಂಜಾರ ಸಮುದಾಯದಿ ಜನಿಸಿದ ಬಂಗಾರ, ವಿಶ್ವವೇ ಪೂಜಿಸಿತು ನಿಮ್ಮ ಸಿಂಗಾರ. ಸಂತ ಸೇವಾಲಾಲ್ ಮಹಾರಾಜ್ ಕಿ ಜೈ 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 ಜೈ. ಸಂತ ಸೇವಾಲಾಲ್ ಮಹಾರಾಜ್ ಕಿ ಜೈ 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 ಜೈ. ಹದಿನೆಂಟನೇ ಶತಮಾನದಿ ಅವತರಿಸಿದ ಶಿವನ ಅವತಾರವೇ ಸೇವಲಾಲರು.
ಹದಿನೆಂಟನೇ ಶತಮಾನದಿ ಅವತರಿಸಿದ ಶಿವನ ಅವತಾರವೇ ಸೇವಲಾಲರು. ಶಿರಸಿ ಮಾರಿಕಾಂಬ ಕೊಟ್ಟ ವರವೋ ಈ ಭಾರತ ಭವ್ಯ ಭುವಿಯ ಒಳಗೆ ಹುಟ್ಟಿ ಬಂದರೋ ನಮ್ಮ ಸೇವಲಾಲ್ ಮಹಾರಾಜರು. ಬಂಜಾರ ಸಮುದಾಯದ ಬಂಗಾರ, ಈ ಭಾರತ ಮಾತೆಯ ಸಿಂಗಾರ, ಸೇವಲಾಲ್ ಮಹಾರಾಜ ಕಿ ಜೈ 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 ಸೇವಲಾಲ್ ಮಹಾರಾಜ ಕಿ ಜೈ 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 ಜೈ. ಭೀಮನಾಯಕ ಧರ್ಮಿಣಿ ದೇವಿ ಅಡೆದು ಧನ್ಯರಾದರು. ಭೀಮನಾಯಕ ಧರ್ಮಿಣಿ ದೇವಿ ಅಡೆದು ಧನ್ಯರಾದರು. ಶಿಕ್ಷಣ ಸೇವೆಗೆ ಒತ್ತು ಕೊಟ್ಟ ಸಂತ ಸೇವಲಾಲರ, ಬಂಜಾರ ಸಮುದಾಯದ ಬಂಗಾರ, ಭಾರತ ಮಾತೆಯ ಸಿಂಗಾರ, ಸಂತ ಸೇವಲಾಲ್ ಮಹಾರಾಜ್ ಕಿ ಜೈ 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 ಜೈ. ಪಾವಾಡವ ತೋರಿದರು ಪರಮ ಪುರುಷರಾದರು. ಪಾವಾಡ ತೋರಿದರು ಪರಮ ಪುರುಷರಾದರು. ಸಿರಿತನದಲ್ಲುಟ್ಟಿದು ಸಂತರಾದರು, ಸಿರಿತನದಲ್ಲುಟ್ಟಿಯು ಸಂತರಾದರು. ಅವರೇ ನಮ್ಮ ಸೇವಾಲಾಲ್ ಮಹಾರಾಜರು, ಅವರೇ ನಮ್ಮ ಸೇವಾಲಾಲ್ ಮಹಾರಾಜರು. ಬಂಜಾರ ಸಮುದಾಯದ ಬಂಗಾರ, ಭಾರತ ಮಾತೆಗೆ ಸಿಂಗಾರ, ಸಂತ ಸೇವಾಲಾಲ್ ಮಹಾರಾಜ್ ಕಿ ಜೈ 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 ಸಂತ ಸೇವಾಲಾಲ್ ಮಹಾರಾಜ್ ಕೆ.
ಇವತ್ತು ನಮ್ಮ ತಮಿಳುನಾಡಿನ ಈ ಪ್ರಾಂತ್ಯದ ಕಾಡಹಟ್ಟಿ ಎಂಬತಕ್ಕಂಥ, ಅಂದ್ರೇನು ಕಾಡಟ್ಟಿ ಎಂಬುದಾಗಿ ಹೆಸರಾದಂತ ಈ ಒಂದು ಗ್ರಾಮ, ಶನೇಶ್ವರನ ಪುಣ್ಯ ತಾಣವಾಗಿರ್ತಕ್ಕಂಥ ಈ ಸ್ಥಳ, ಈ ಶನೇಶ್ವರನ ಈ ಭಗವಂತನ ನಿಜವಾಗಿ ತಾನು ರೂಪದಲ್ಲಿ ನೆಲೆಗೊಂಡಿರ್ತಕ್ಕಂಥ ಈ ಭಗವಂತನ ಸ್ಥಳದಲ್ಲಿ ಇವತ್ತು ಈ ರಾಜ ಸತ್ಯವ್ರತ ಅಥವಾ ಶನಿ ಪ್ರಭಾವ ಎಂಬತಕ್ಕಂಥ ಭಕ್ತಿ ಪ್ರಧಾನವಾದ ಪುಣ್ಯಕಥೆಯನ್ನು ನಾವೆಲ್ಲರೂ ಕೂಡ ಕೇಳ್ತಾ ಇರುವಂತ ಸಂದರ್ಭ. ಇವತ್ತಿನ ಈ ಪುಣ್ಯ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ನಾವೆಲ್ಲರೂ ಕೂಡ ಧನ್ಯರು. ಈ ಗಾಳಿ ಚಳಿ ಎಲ್ಲ ಪರಮಾತ್ಮ ಕೊಡುವಂತ ಪರೀಕ್ಷೆ. ಈ ಪರೀಕ್ಷೆಯಲ್ಲಿ ನಾವು ಗೆಲ್ಲಬೇಕು. ಗೆದ್ರೇನೆ ಭಗವಂತನ ಈ ಪುಣ್ಯ ನಮ್ಮೆಲ್ಲರಿಗೂ ಕೂಡ ಸಿಗೋದು. ಸತ್ಯವ್ರತ ಮಹಾರಾಜ ಚಂದ್ರಹಾಸೆ ಪಡುತ್ತಿರುವ ಕಷ್ಟವನ್ನು ನಾವು ಪಡಕ್ಕಾಗತ್ತಾ? ಇಲ್ಲ. ಆದರೂ ಕೂಡ ಅವರ ಕಥೆಯನ್ನು ಕೇಳಿದಾಗ ನಮಗೆ ಸಕಲ ಫಲಗಳನ್ನು ಪರಮಾತ್ಮ ಕೊಟ್ಟು ಕಾಪಾಡ್ತಾನಂತೆ ನೋಡಿ. ಅಂತ ಫಲವನ್ನು ನಾವು ಪಡ್ಕೊಳ್ಳುವಂತ ಒಂದು ಪುಣ್ಯಗಳಿಗೆ ಇವತ್ತು ನಮ್ಮ ಈ ಕಾಡಟ್ಟಿ ಶನೇಶ್ವರನ ಸನ್ನಿಧಾನದಲ್ಲಿ ಈ ತಮಿಳುನಾಡಿನ ಪ್ರಾಂತ್ಯದಲ್ಲಿ ನಾವೆಲ್ಲರೂ ಕೂಡ ಪಡ್ಕೋತಾ ಇದ್ದೀವಿ. ಅದಕ್ಕೆ ಹೇಳ್ತಾರೆ, ಮಾನವ ನೀನು ಏನು ಮಾಡಕ್ಕಾಗ್ಲಿಲ್ಲ ಅಂದ್ರೆ ಒಳ್ಳೆಯದನ್ನು ಮಾಡೋರ್ಗಾದ್ರೂ ಕೂಡ ಅವಕಾಶ ಮಾಡಿಕೊಡು, ಅದಕ್ಕೆ ತೊಂದರೆ ಕೊಡಬೇಡ, ಅಷ್ಟಕ್ಕೆ ನಿನ್ಗೆ ಒಳ್ಳೇದಾಗತ್ತೆ ಅಂತ ಹೇಳ್ತಾರೆ ನೋಡಿ. ಅದಕ್ಕೆ ಒಂದು ತತ್ವ ಪದದಲ್ಲಿ ಸಾರಿದ್ದಾರೆ, ಮಾನವ ಯಾವುದು ನಿನ್ನದಲ್ಲ, ಇರುವ ನಾಲ್ಕು ದಿವಸದಲ್ಲಿ ಏನಾದ್ರೂ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತೀಯಲ್ಲ ಅದೊಂದೇ ನಿನ್ನದು ಎಂಬತಕ್ಕಂತಹದ್ದನ್ನ ಈ ಗೀತೆ ಒಳಗಡೆ ಯಾವ ರೀತಿ ಸಾರಿದ್ದಾರೆ. ಇದನ್ನ ಆಡ್ತಾ ನಮ್ಮ ಕಾರ್ಯಕ್ರಮವನ್ನು ಬಾಕ್ ಬರೋಣ. ಒಳಿತು ಮಾಡ ಮನುಷ್ಯ ನೀನಿರೋದು ಮೂರು ದಿವಸ, ಒಳಿತು ಮಾಡ ಮನುಷ್ಯ ನೀನಿರೋದು ಮೂರು ದಿವಸ, ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾ ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ, ಹೆಣ ಅನ್ನುತ್ತಾರ, ಮಣ್ಣಾಗ ಉಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡ ಮನುಷ್ಯ, ಏ ಒಳಿತು ಮಾಡ ಮನುಷ್ಯ, ನೀನಿರೋದು ಮೂರು ದಿವಸ. ಒಳಿತು ಮಾಡ ಮನುಷ್ಯ, ನೀನಿರೋದು ಮೂರು ದಿವಸ. ಮೂರು ದಿನದ ಸಂತೆ ನಗು ನಗುತ್ತ ಬಾಳಬೇಕು, ಮೂರು ದಿನದ ಸಂತೆ ನಗು ನಗುತ್ತ ಬಾಳಬೇಕು. ದ್ವೇಷವೆಂಬ ಕಂತೆ ನೀನು ಸುಟ್ಟು ಹಾಕಬೇಕು, ದ್ವೇಷವೆಂಬ ಕಂತೆ ನೀನು ಸುಟ್ಟು ಹಾಕಬೇಕು. ಪ್ರೀತಿ ಪ್ರೇಮ ಹಂಚಿ ನೀನು ಹೋಗಬೇಕು ಅಲ್ಲಿ, ಪ್ರೀತಿ ಪ್ರೇಮ ಹಂಚಿ ನೀನು ಹೋಗಬೇಕು ಅಲ್ಲಿ. ಸತ್ತ ಮ್ಯಾಲು ನಿನಗೆ ಹೆಸರು ಉಂಟು ಇಲ್ಲಿ, ಭೂಮಿಯಲ್ಲಿರೋದು ಬಾಡಿಗೆ ಮನೆಯಾಗ, ಮ್ಯಾಲೆ ಹೋಗಬೇಕು ನಮ್ಮ ಸ್ವಂತ ಮನೆಯಾಗ. ಬರಲು ಏನು ತಂದೆ ನಿನ್ನ ಬರದು ಏನು ಹಿಂದೆ. ಒಳಿತು ಮಾಡ ಮನುಷ್ಯ, ಏ ಒಳಿತು ಮಾಡ ಮನುಷ್ಯ, ನೀನಿರೋದು ಮೂರು ದಿವಸ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳ ಜನಕ, ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳ ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ, ನೀನು ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ನಾನು ನಾನು ಎಂದು ಮೆರೆಯಬೇಡ ಮೂಡ, ನಾನು ನಾನು ಎಂದು ಮೆರೆಯಬೇಡ ಮೂಡ, ನಾನು ಎಂಬುದು ಮಣ್ಣು ನೀ ಮರೆತು ಹೋಗಬ್ಯಾಡ. ದ್ವೇಷವೆಂಬ ವಿಷವ ಕುಡಿಯಬೇಡ ಮೂಡ, ಪ್ರೀತಿ ಅಮೃತವ ಒಮ್ಮೆ ಸವಿದು ನೋಡ. ಮನುಜನಾಗಿ ಬಾಳ ಅದುವೇ ಸ್ವರ್ಗ ಕಾಣ ಕೇಳ. ಒಳಿತು ಮಾಡ ಮನುಷ್ಯ, ಏ ಒಳಿತು ಮಾಡ ಮನುಷ್ಯ, ನೀನಿರೋದು ಮೂರು ದಿವಸ. ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ. ಹೆಣ ಅನ್ನುತ್ತಾರ, ಮಣ್ಣಾಗ ಉಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡ ಮನುಷ್ಯ, ನೀನಿರೋದು ಮೂರು ದಿವಸ. ಒಳಿತು ಮಾಡ ಮನುಷ್ಯ, ನೀನಿರೋದು ಮೂರು ದಿವಸ. ಏ ಶನಿದೇವರ ಪಾದಕ್ಕೆ ಗೋವಿಂದ,
ಗೋವಿಂದ
ಕಾಡಟ್ಟಿ ಕ್ಷೇತ್ರಾಧಿಪತಿಯ ಪಾದಕ್ಕೆ ಗೋವಿಂದ, ಉಘೇ ಶನೇಶ್ವರ.
ಗೋವಿಂದೋ. ಎಲ್ಲ ಬಂದೋಬಸ್ತ್ ಮಾಡ್ಕೊಂಡು ಕೂತಾರ ಅವ್ರ ಪಾಪ.
ಶನಿದೇವರ ಪಾದಕ್ಕೆ.
ಏ
ಈ ರೀತಿ ಗಾಳಿ ಬೀಸಿದ್ರೆ ಈ ಪರಮ ಪವಿತ್ರವಾಗಿರ್ತಕ್ಕಂಥ ಪುಣ್ಯ ಸಮಯದಲ್ಲಿ ನಮಗೆ ನಿಮಗೆಲ್ಲರಿಗೂ ಕೂಡ ಭಗವಂತ ಶುಭವನ್ನು ಕೊಟ್ಟು ಕಾಪಾಡ್ಲಿ ಅಂತ ಈ ಸಂದರ್ಭದಲ್ಲಿ ಮಂಟೇಸ್ವಾಮಿ ಸಿದ್ದಪ್ಪಾಜಿಯವರು ಒಂದು ಗೀತೆಯನ್ನು ಆಡ್ತಾ ನಮ್ಮ ಕಾರ್ಯಕ್ರಮದ ಮುಂದಿನ ಭಾಗಕ್ಕೆ ಬರೋಣ. ಅಪೇಕ್ಷೆ ಮೇರೆಗೆ ಎಲ್ಲರಿಗೂ ಭಗವಂತ ಒಳ್ಳೇದು ಮಾಡ್ಲಿ ಅಂತ ಈ ಸಂದರ್ಭದಲ್ಲಿ ಭಕ್ತಿಯಿಂದ ಬೇಡ್ತಾ ಈ ಒಂದು ಗೀತೆಯನ್ನು ಆಡ್ತಾ. ಉತ್ತರ ದೇಶದಿಂದ ಬಂದವನೇ ಬೊಪ್ಪೆಗೌಡನ ಪುರದ ನೆಲೆಯಾದವನೇ, ಘನನೀಲಿ ಸಿದ್ದಪ್ಪಾಜಿಯ ಧರೆಯೊಳು ಮೆರೆಸಿದವನೇ, ಧರ್ಮಗುರುವೇ ಮಂಟೇದ ಲಿಂಗಯ್ಯ, ಗುರುವೇ ಮಂಟೇದ ಲಿಂಗಯ್ಯ.
ಮರೆಯಾದೆಯ ಗುರುವೇ, ಮರೆಯಾದೆಯ, ಮರೆಯಾದೆಯ ಗುರುವೇ, ಮರೆಯಾದೆಯ. ನಾಳೆ ಬರುವ ಕಲಿಯ ಸಾರಿ, ನಾಳೆ ಬರುವ ಕಲಿಯ ಸಾರಿ, ಪಾತಾಳ ಲೋಕವ ಸೇರಿ ಮರೆಯಾದೆಯ. ಒಪ್ಪಿಕೊಂಡ ಪುರದಲ್ಲಿ ನೀನು ಮಂಟೇದ ಸ್ವಾಮಿಯಾಗಿ ನೆಲೆಯಾದೆಯ. ಮರೆಯಾದೆಯ ಗುರುವೇ, ಮರೆಯಾದೆಯ. ಧರೆಗೆಲ್ಲ ದೊಡ್ಡವನಾಗಿ ನೀ ಬಂದೆಯ, ಪರಂಜ್ಯೋತಿಯಾಗಿದರೆ ಬೆಳಕಾದೆಯ. ಹರಿವೆಂಬ ಬೆಳಕು ನೀಡಿ ಗುರುವಾದೆಯ, ಸರಿದಾರಿ ತೋರಿ ಎಂದು ಮರೆಯಾದೆಯ. ನನ್ನಂಗು ನರರಿಗೆ ಎಂದು ಸಾರಿರುವೆಯ, ನರರಂಗು ಬೇಡವೆಂದು ಮರೆಯಾದೆಯ, ಮರೆಯಾದೆಯ ಗುರುವೇ, ಮರೆಯಾದೆಯ. ಕೊಡೆಕಲ್ಲು ಬಸವಣ್ಣನಾಗಿ ನೀ ಬಂದೆಯ, ಮನೆ ಮನೆಗೂ ಮಂಟೇದ ಲಿಂಗಯ್ಯ ನೀನಾದೆಯ.
ನನ್ನದೇ ಧರ್ಮವು ಎಂದು ನೀ ನುಡಿದೆಯ, ನಂಬಿದ ಭಕ್ತರ ಮನೆಗೆ ಬೆಳಕಾದೆಯ, ನಿಜವಿರದ ನರಲೋಕವನು ನೀ ತೊರೆದೆಯ, ಕಲಿ ಕಾಣಬಾರದೆಂದು ಮರೆಯಾದೆಯ, ಮರೆಯಾದೆಯ ಗುರುವೇ ಮರೆಯಾದೆಯ. ನಾಳೆ ಬರುವ ಕಲಿಯ ಸಾರಿ, ನಾಳೆ ಬರುವ ಕಲಿಯ ಸಾರಿ, ಪಾತಾಳ ಲೋಕವ ಸೇರಿ ಮರೆಯಾದೆಯ. ಒಪ್ಪಿಕೊಂಡ ಪುರದಲ್ಲಿ ನೀನು ಮಂಡ್ಯದ ಸ್ವಾಮಿಯಾಗಿ ನೆಲೆಯಾದೆಯ, ಮರೆಯಾದೆಯ ಗುರುವೇ. ಮರೆಯಾದೆಯ. ಶನಿದೇವರ ಪಾದಕ್ಕೆ ಗೋವಿಂದ, ಕಾಡಟ್ಟಿ ಕ್ಷೇತ್ರಾಧಿಪತಿಯ ಪಾದಕ್ಕೆ ಗೋವಿಂದ, ನೀಲವರ್ಣನ ಪಾದಕ್ಕೆ ಗೋವಿಂದ, ತುಳಸಿ ಪೂಜಿಪನ ಪಾದಕ್ಕೆ ಗೋವಿಂದ.
ಗೋವಿಂದ. ಗೋವಿಂದ. ಗೋವಿಂದ. ಗೋವಿಂದ.